ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತ್ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ. ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಇಲಾಖೆ ವತಿಯಿಂದ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರಸಕ್ತ ಸಾಲಿನ ಜಿಲ್ಲಾಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಚಾಮರಾಜನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಸ್ಥಳೀಯ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಅವರು ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಸರ್ವಪಲ್ಲಿ ರಾಧಾಕೃಷ್ಣನ್ ಮತ್ತು ಜ್ಯೋತಿ ಬಾಪುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ವೇದಿಕೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಶಿಕ್ಷಕರು ಮಕ್ಕಳಿಗೆ ಭವಿಷ್ಯದ ದಾರಿದೀಪ ತೋರುವವರು, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವವರು. ಶಿಕ್ಷಕರು ಮಕ್ಕಳನ್ನು ವಿದ್ಯಾದಾನ ಮಾಡಿ ಅವರನ್ನು ದೇಶದ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡುವವರು. ಈ ಕೀರ್ತಿ ಬೇರೆ ಯಾವೊಬ್ಬರಿಗೂ ಸಲ್ಲದು ಎಂದರು. ಕಾರ್ಯಕ್ರಮದಲ್ಲಿ ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್, ನಗರಸಭೆ ಸದಸ್ಯ ಮಹೇಶ್ ಎಂ, ಡಿಡಿಪಿಐ ಚಂದ್ರ ಪಾಟೀಲ್, ನಟರಾಜು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ನಮಗಿಂತ ಬುದ್ಧಿವಂತ ತಿಳಿದಂಥವ್ರು, ನಾನು ಹೆಚ್ಚಿಗೆ ಏನು ಹೇಳಕ್ ಹೋಗಲ್ಲ. ಸರ್ವಪಲ್ಲಿ ರಾಧಾಕೃಷ್ಣವರು ಅತ್ಯಂತ ಶ್ರೇಷ್ಠ ಶಿಕ್ಷಕರಲ್ಲದೆ ಅತ್ಯಂತ ಶ್ರೇಷ್ಠ ರಾಜಕಾರಣಿಯೂ ಆಗಿದ್ದರು. ಅವರು ಈ ದೇಶದ ರಾಷ್ಟ್ರಪತಿಗಳಾಗಿ, ಒಬ್ಬ ಶಿಕ್ಷಕ ಈ ದೇಶದಲ್ಲಿ ಎಲ್ಲಂತ ಒಬ್ಬ ಒಂದು ವಿದ್ಯಾರ್ಥಿ ಎಲ್ಲವನ್ನೂ ಧಾರೆ ಎರಿಬೋದು, ಅದೇ ರೀತಿ ದೇಶವನ್ನು ಆಡ ಆಡ ಆಡಳಿತ ಚುಕ್ಕಾಣಿ ಹಿಡಿದು ಒಳ್ಳೆಯ ಸುಭದ್ರವಾಗಿ ನಡೆಸುವುದು ಅಂತೇಳಿ ದೇಶದ ರಾಷ್ಟ್ರಪತಿಯಾಗಿ ನಮ್ಮ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದಂಥವರು ಸರ್ವಪಲ್ಲಿ ರಾಧಾಕೃಷ್ಣ. ಹೊಸದಾಗಿ ಇವತ್ತು ಬಹುಶಃ ಬಾ ಸಾವಿತ್ರಿ ಸಾವಿತ್ರಿ ಬಾಪುಲೆಯವರು ಇವಾಗ ಎರಡು ಮೂರು ವರ್ಷದಿಂದ ಜಾರಿ ಬರ್ತಾರೆ ಈ ಶಿಕ್ಷಣ ಹೇಳೋದು. ಯಾಕಂದ್ರೆ ಅದರ ಮಹತ್ವ ಇವತ್ತು ಅರಿವಾಗಿದೆ. ಮಹಿಳೆಯರಿಗೆಲ್ಲ ನಮಗೆಲ್ಲ ಶಿಕ್ಷಣವನ್ನ ಮಹತ್ವವನ್ನು ಕೊಟ್ಟಂತ ಮಹಾತಾಯಿ ಸಾವಿತ್ರಿ ಬಾಪುಲೆ ನಾವು ಎಲ್ಲರಿಗೂ ಜ್ಞಾನೋದಯವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಯಾವ ರೀತಿ ಮಹಿಳೆಯರಿಗೆ ಶಿಕ್ಷಣ, ಯಾಕಂದ್ರೆ ಆ ಕಾಲದ ಪರಿಸ್ಥಿತಿನೇ ಬೇರೆ. ಸೊ ಸಮಾಜಗಳಿಗಿರ್ಬೋದು, ಮಹಿಳೆಯರಿಗೆ ಶಿಕ್ಷಣವನ್ನೇ ಕೊಡಲೇಬಾರ್ದು ಅಂತ ಕಟ್ಟುನಿಟ್ಟಿದ್ದಂಥ ಕಾಲದಲ್ಲಿ ಧೈರ್ಯದಿಂದ ಮುನ್ನುಗ್ಗಿ ಮಹಿಳೆಯರಿಗೆ ಶಿಕ್ಷಣದ ಅವಶ್ಯಕತೆ ಇದೆ, ಮಹಿಳೆಯರು ಈ ದೇಶವನ್ನ ನಡೆಸ್ತಕ್ಕಂಥವ್ರು ಇರಬೇಕು, ಮಹಿಳೆಯರು ಈ ದೇಶದ ಶಿಕ್ಷಕಿ ಆಗಬೇಕು ಅಂತೇಳಿ ಶಿಕ್ಷಣದ ಮಹತ್ವ ತಿಳಿಯದಂಥ ತಾಯಿ ಸಾವಿತ್ರಿ ಬಾಪುಲೆ ಅವರು ಇವತ್ತು ಸಂದರ್ಭದಲ್ಲಿ ನೆನೆಸ್ಕೊತಾ ಇದ್ದೀವಿ. ಹಾಗಾಗಿ ಬಂಧುಗಳೇ, ಏನೇ ಆಗಲಿ ತಾವೆಲ್ಲ ಬಹುಶಃ ನಾವಲ್ಲೇನು ಆ ವಿಗ್ರಹವನ್ನು ಕೆತ್ತಕ್ಕಂಥ ಕಲಾಕಾರ ಇದ್ದಾಗೆ ಯಾವುದು ಕಲ್ಲು ಬಂಡೆ ಇರ್ತಕ್ಕಂಥ ಅವ್ರನ್ನ ಮುಂದಿನ ದೇಶದ ಸುಪ್ರಜೆಗಳಾಗಿ ಮಾಡ್ತಕ್ಕಂಥ ಶಕ್ತಿ ಶಿಕ್ಷಕರಲ್ಲಿ ಇದೆ ಅಂತ ಅನ್ಕೋತೀನಿ. ನಾನು ಒಂದೇ ಒಂದು ನಮ್ಮಲ್ಲಿ.